ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಮ್ಯಾ. ಇವತ್ತು ನಾನು ಮಾಡ್ತಾ ಇರೋ ರೆಸಿಪಿ ಏನಪ್ಪ ಅಂತ ಅಂದರೆ ಬೋಟಿಗೊಜ್ಜು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ರುಚಿಯಾಗಿರುತ್ತೆ, ಬೇಗನೆ ಮಾಡ್ಬೋದು. ಇದು ನಾವು ನಾರ್ಮಲಾಗಿ ಬೀಗ್ರೂಟ ಮತ್ತು ದೊಡ್ಡ ದೊಡ್ಡ ಫಂಕ್ಷನ್ಗಳು ಮಾಡ್ತೀವಲ್ಲ, ಆ ಥರ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮಾಡೋಣ. ನಾನು ಏನೇನು ಬೇಕು ಇಟ್ಕೊಂಡಿದ್ದೀನಿ ಅಂತ ಅಂದರೆ, ಮೊದಲಿಗೆ ನಾನೊಂದು 2 ಸ್ಪೂನಷ್ಟು ಕಡಲೆಬೇಳೆನ ಒಂದು 10 ನಿಮಿಷ ನುನಿ ಹಾಕಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ದೀನಿ. ಮತ್ತು ನಾನು ರುಬ್ಕೊಂಡು ಸ್ವಲ್ಪ ಕಾಯಿ ಖಾರದ ಪುಡಿನ ರುಬ್ಬಿ ಇಟ್ಕೊಂಡಿದ್ದೀನಿ ಒಂದಿಷ್ಟು, ಮತ್ತು ಕಾಯಿ ಇಟ್ಕೊಂಡಿದ್ದೀನಿ ಸಪ್ರೇಟು. ಮತ್ತು ನಾನಿಲ್ಲಿ ಬೋಟಿನ ಮುಂಚೆನೇ ಸ್ವಲ್ಪ ಖಾರದ ಪುಡಿ ಅಂದರೆ ಸಾಂಬಾರು ಪೌಡ್ರನ್ನ ಹಾಕಿ ಒಂದು 5ರಿಂದ 6 ವಿಷಲ್ಲು ಕೂಗಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು, ಖಾರದ ಪುಡಿ ಇದಿಷ್ಟನ್ನು ಹಾಕಿ 5ರಿಂದ 6 ವಿಷಲ್ ಕೂಗಿಸಿಟ್ಕೊಂಡಿದ್ದೀನಿ. ಅದಾದಮೇಲೆ ಮೊದಲಿಗೆ ನಾವು ಬಾಣಲಿಗೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕಿ ಇದಕ್ಕೆ ಕರಿಬೇವು ಮತ್ತು ಒಂದೆರಡು ಹಸಿಮೆಣ್ಸಿನ್ಕಾಯಿ ಮತ್ತು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಇದಿಷ್ಟನ್ನು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ ಒಂಬಣ ಬರೋ ತನಕ ಫ್ರೈ ಮಾಡೋಣ. ಆದಷ್ಟು ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡೋಣ. ಅದಾದಮೇಲೆ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಅದನ್ನು ಫ್ರೈ ಮಾಡೋಣ. ಆವಾಗವಾಗ ಕೈ ಆಡ್ತಾಯಿರಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿರೋದ್ರಿಂದ ಬೇಗ ತಳ ಹಿಡಿದ್ಬಿಡುತ್ತೆ. ಹಾಗಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆ ಗೊತ್ತಲ್ಲ ಸ್ಮೆಲ್ ಹೆಂಗೆ ಬರುತ್ತೆ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿ ಬರ್ತಿತ್ತು. ಅದಾದಮೇಲೆ ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಟೊಮೊಟೊನೂ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಅದೆಲ್ಲ ಸ್ವಲ್ಪ ಸುಣ್ಸಿದ ಮೇಲೆ ಒಗ್ಗರಣೆಲಿ ನಾವೇನು ರುಬ್ಬಿಟ್ಕೊಂಡಿರ್ತೀವಿ ಸ್ವಲ್ಪ ಸ್ವಲ್ಪ ಕಾಯಿ ಮತ್ತು ಸಾಂಬಾರು ಪೌಡ್ರು, ನಾವು ಸಾಂಬಾರು ರೆಗ್ಯುಲರಾಗಿ ತರಕಾರಿ ಸಾಂಬಾರು ಯೂಸ್ ಮಾಡ್ತೀವಲ್ಲ ಅದೇ ಪೌಡ್ರನ್ನ ಹಾಕಿ ರುಬ್ಬಿಟ್ಕೊಂಡಿದ್ದೀನಿ. ಮತ್ತು ನಾನು ನೆನೆಸಿಟ್ಕೊಂಡಿರೋ ಕಡಲೆಬೇಳೆನ ಹಾಕಿದ್ದೀನಿ. ಇದು ನಾನು ಕಡಲೆಬೇಳೆ ಆಪ್ಷನ್ನಲ್ಲೂ ಹಾಕ್ತಾಯಿರೋದು. ನೀವು ಬೇರೆ ಯಾವ ಥರದ ಕಡಲೆಕಾಳು ಅಥವಾ ಅವರೆಕಾಳು, ಬಟಾಣಿ ಈ ಥರ ಯಾವುದಾದ್ರೂ ಹಸಿ ಕಾಳಿದ್ದರೆ ಹಾಕ್ಬೋದು, ತುಂಬ ರುಚಿಯಾಗಿರುತ್ತೆ. ನನಗೆ ಈ ಟೈಮಲ್ಲಿ ಸಿಗಲಿಲ್ಲ ಅನ್ನೋದಕ್ಕೋಸ್ಕರ ನಾರ್ಮಲಾಗಿ ಕಡಲೆಬೇಳೆನ ನೆನೆಸಾಕ್ತಾಯಿದ್ದೀನಿ. ಕಡಲೆಬೇಳೆ ಮಸಾಲ ಜೊತೆ ತುಂಬ ಚೆನ್ನಾಗಿ ಒಂದು 5ರಿಂದ 6 ನಿಮಿಷ ಬೇಯಬೇಕು. ಏಕೆಂತಂದರೆ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಹಾಗಾಗಿ ಹಸಿ ಸ್ಮೆಲ್ಲೆಲ್ಲ ಹೋದ್ಮೇಲೆ ನಾವೇನು ಮುಂಚೆನೇ ಕೂಗಿಸಿಟ್ಕೊಂಡಿರ್ತೀವಲ್ವ ಬೋಟಿನ, ಆ ಬೋಟಿನ ಆ ಮಸಾಲದೊಳಗೆ ಹಾಕಿ ಸೇರಿಸ್ಬೇಕು. ಯಾವಾಗಲೂ ತಿರುಗ್ತಾ ಇರಬೇಕು, ಏಕೆಂತಂದರೆ ಇದು ಬೇಗ ತಳ ಹಿಡಿದ್ಬಿಡುತ್ತೆ. ಚಿಕ್ಕ ಉರಿ ಮಾಡ್ಕೊಂಡು ನಾವು ಯಾವಾಗಲೂ ತಿರುಗ್ತಾ ಇರಬೇಕು. ಮಸಾಲ ಮತ್ತು ಬೋಟಿ ಇದೆಲ್ಲ ಒಂದುಗೂಡಿ ಮಸಾಲ ಚೆನ್ನಾಗಿ ಸೇರೋ ಹಾಗೆ ರುಚಿ ಬರಲಿ ಅಂತ ಅಂದ್ಬಿಟ್ಟು, ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು ಅಂತ ಅಂದ್ಬಿಟ್ಟು. ನೋಡಿ, ನಾನು ಚಿಕ್ಕ ಉರಿಲಿ ಬೇಯಿಸ್ತಾ ಇದ್ದೀನಿ ಆದಷ್ಟು. ಅದಾದಮೇಲೆ ನಾವು ಕಾಯಿ ತುರಿದಿಟ್ಕೊಂಡಿರ್ತೀವಲ್ವ, ಆ ಕಾಯಿನೂ ಸೇರಿಸಿ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆದಷ್ಟು ತಳ ಹಿಡಿಯೋಕೆ ಬಿಡಬಾರ್ದು, ತಳ ಹಿಡಿದ್ರೆ ಟೇಸ್ಟೇ ಹೊಂಟೋಗುತ್ತೆ. ನೋಡಿ, ತುಂಬ ಚೆನ್ನಾಗಿ ಬಂತು, ತುಂಬ ರುಚಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಹೆಂಗೆ ಬಂತು ಅಂತ ಅಂದ್ಬಿಟ್ಟು ನನಗೆ ವಿಡಿಯೋ ನೋಡಿ ನನಗೆ ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಮತ್ತು ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೆಂಗೆ ಬಂತು ಅಂತ ಅಂದ್ಬಿಟ್ಟು ಹೇಳಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹಿಂಗೆ ಇರಲಿ. ಬಟ್ ಮಿಸ್ ಮಾಡೋಕ್ಕೆ ಹೋಗಬೇಡಿ ಬೋಟಿ ಗೊಜ್ಜನ್ನ ಮಾಡ್ಕೊಂಡು ತಿನ್ನೋದನ್ನು. ಇದು ನಾವು ನಾರ್ಮಲ್ಲಾಗಿ ಹಂಗೇನಾದರೂ ತಿನ್ಬೋದು ಅಥವಾ ಯಾವುದಕ್ಕಾದ್ರೂ ಕಾಂಬಿನೇಷನ್ ತಿನ್ಬೋದು.